ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ. ಏನು ನಾವು ನಮ್ಮ ಮಹತ್ವಾಕಾಂಕ್ಷೆಯ ಎರಡನೇ ಬೃಹತ್ ಉದ್ಯೋಗ ಮೇಳನ ಅನೌನ್ಸ್ ಮಾಡಿದ್ದೀವಿ. ಆ ವಿಚಾರವಾಗಿ ಇನ್ನಷ್ಟು ವಿಚಾರಗಳನ್ನ ಹೆಚ್ಚು ಹೆಚ್ಚು ಮಾಹಿತಿನ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ವಿ. ಈ ಬೃಹತ್ ಉದ್ಯೋಗ ಮೇಳ ಎಲ್ಲಿ ನಡೀತಾ ಇದೆ ಅಂತಂದ್ರೆ, ನಮ್ಮ ಮಾಲೂರಿನ ಜೂನಿಯರ್ ಕಾಲೇಜ್ ಆವರಣದಲ್ಲಿ, ಮಾಲೂರು ಪಟ್ಟಣದಲ್ಲಿರ್ತಕ್ಕಂಥ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಆಗಸ್ಟ್ 24ನೇ ತಾರೀಕು ಭಾನುವಾರ ಬರುತ್ತೆ. ಅವತ್ತಿನ ದಿವಸ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಅದರ ಸಮಯ ಬೆಳಗ್ಗೆ 9, 9:30ಗೆ ಶುರುವಾಗುತ್ತೆ. ಮಧ್ಯಾಹ್ನ 2:30, 3 ಗಂಟೆವರೆಗೂ ಈ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದೀವಿ. ಆಮೇಲೆ ಸರಿಸುಮಾರು ಒಂದು 100ರಿಂದ 120 ಕಂಪ್ನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ತಿದೆ. ಮೇಯ್ನ್ ಆಗಿ ಟಾಟಾ, ಹೋಂಡಾ, ಲೂಮ್ಯಾಕ್ಸ್, ಮಹೀಂದ್ರ ಏರೋಸ್ಪೇಸ್, ಫಾಕ್ಸ್ಕನ್ ಮತ್ತು BMTC. BMTCಗೆ ಫಾರ್ ಎಕ್ಸಾಂಪಲ್ ಅವ್ರಿಗೆ ಎಜುಕೇಷನ್ ಏನಿರೋದಿಲ್ಲ. ಕ್ರೈಟೀರಿಯಾ, ಅವ್ರದ್ದು ಕ್ರೈಟೀರಿಯಾ ಏನು ಅಂತಂದರೆ four wheeler heavy vehicle driving licence ಇರಬೇಕು ಅವ್ರ ಹತ್ರ. ಅಂಥವ್ರಿಗೆ BMTCನಲ್ಲಿ ಡ್ರೈವರ್ಸ್ಗೆ ನಾವು ವೇಕೆನ್ಸಿನ ನೋಡಿ ಹುಡುಕಿ ಅದನ್ನು ತಂದಿದ್ದೀವಿ. ಸೊ ಅವತ್ತಿನ ದಿವಸ ಯಾರೇ ಡ್ರೈವರ್ಸು ಕೆಲಸ ಬೇಕು ಅಂತಂದ್ರು BMTCನಲ್ಲಿ ಜಾಯ್ನ್ ಆಗ್ತಕ್ಕಂಥ ಅವಕಾಶ ಇದೆ. ಅದೇ ಥರ main important Magic Bus, Airtel, TVS, Flipkart, Amazon ಮತ್ತು ಡಿ ಮಾರ್ಟ್ಸ್. ಅದು ಬಿಟ್ಟು ಏನು ನಮ್ಮದು BFSI. BFSI ಅಂದರೆ ಬ್ಯಾಂಕಿಂಗ್, ಫೈನಾನ್ಸ್ ಮತ್ತು ಸರ್ವಿಸ್ ಮತ್ತು ಇನ್ಶೂರೆನ್ಸ್, ಈ ಸಂಬಂಧಪಟ್ಟಂತಹ ಕಂಪ್ನಿಗಳು ಕೂಡ ಡಿಗ್ರಿ ಹೋಲ್ಡರ್ಸ್ನ ಜೊತೆಗೆ SSLC ಓದ್ತಾ ಇರೋರು, PUC ಓದ್ತಾ ಇರೋರು ಮತ್ತು ITI, diploma ಇವ್ರನ್ನ ಕೂಡ ಈ ಕಂಪ್ನೀಸು ಹೈರ್ ಮಾಡುತ್ತೆ. ಡಿಗ್ರೀಸ್ ಅಂತಂದರೆ any degree, BA, BSc, BCom, ಯಾವುದೇ ಡಿಗ್ರಿ ಅವ್ರನ್ನೂ ಕೂಡ ಈ ಥರ ಕಂಪ್ನೀಸು ಹೈರ್ ಮಾಡ್ತಾ ಇದ್ದಾವೆ ಒಂದು. ಇನ್ನೊಂದು ಫಾರ್ ಎಕ್ಸಾಂಪಲ್ ಫ್ರೆಷರ್ಸ್ಗೆ, ಯಾವುದು ನಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ನಾವು ಈಗ ತಾನೇ ಪಾಸ್ ಆಗಿದ್ದೀವಿ ಅಂಥವ್ರಿಗೆ ನಾವು ಒಂದು ಕೆಲವು ಕಂಪ್ನೀಸ್ ಬರ್ತಾ ಇದೆ. ಆ ಕಂಪ್ನೀಸು ಅವ್ರನ್ನ ಸ್ಕಿಲ್ ಟ್ರೈನ್ ಮಾಡುತ್ತೆ. ಅಂದರೆ ಅವರಲ್ಲಿ ಏನು ಹೆಚ್ಚಾಗಿ ಒಂದು ವಿಚಾರ ತಿಳಿದಿದೆ, ಅದನ್ನು ಅವ್ರು ತಿಳ್ಕೊಂಡು ಅವ್ರನ್ನ ಆ ವಿಚಾರದಲ್ಲೇ ಅವ್ರನ್ನ ಟ್ರೈನ್ ಮಾಡ್ತಾರೆ. ಆ ಸ್ಕಿಲ್ಸ್ನ ಅವರು ಡೆವಲಪ್ ಮಾಡ್ತಕ್ಕಂಥ ಕೆಲಸ ಮಾಡಿ ಆಮೇಲೆ ಅವ್ರಿಗೆ ಅವರೇನೆ ಪ್ಲೇಸ್ ಮಾಡ್ತಾರೆ. ಕಂಪ್ನೀಸಲ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನೀಸಲ್ಲಿ ಅವ್ರನ್ನ ಪ್ಲೇಸ್ ಮಾಡ್ತಾರೆ. ಸೊ ಈ ವಿಚಾರ ಒಂದು ಹೇಳೋದಿತ್ತು. ಮತ್ತು ನೀವೆಲ್ಲರೂ ಮರೀದೆ ನಿಮ್ಮ ರೆಸ್ಯೂಮ್ ತಗೊಬನ್ನಿ. ಆಮೇಲೆ ಯಾವ ಏಜ್ ಗ್ರೂಪ್ ಅವ್ರು ಇರಬೇಕು ಅಂತಂದರೆ ಒಂದು 18ರಿಂದ ಮೇಲೆ 35-40 ವಯಸ್ಸಿನ ಮಧ್ಯ ವಯಸ್ಸಿನ, 35ರಿಂದ 40, 18ರಿಂದ 40 ಒಳಗಡೆ ಇರ್ತಕ್ಕಂಥವ್ರಿಗೆ ಇಲ್ಲಿ ನಮ್ಮ ಉದ್ಯೋಗ ಮೇಳದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಆಮೇಲೆ ಬಂದಂತಹ ಎಲ್ಲರಿಗೂ ಇಲ್ಲಿ ನಾವು ಲೆಟರ್ ಆಫ್ ಇಂಟೆಂಟ್, ಅಂದರೆ ಏನು ಸಂದರ್ಶನನ ನೀವು ಅಟೆಂಡ್ ಮಾಡ್ತೀರಾ, ಇದು ಅವ್ರ ಜೊತೆ ಇಂಟರ್ವ್ಯೂ ಅದಾದಮೇಲೆ ಲೆಟರ್ ಆಫ್ ಇಂಟೆಂಟ್ನ ಅಲ್ಲೇ ಕೊಡ್ತೀವಿ. ಅಂದರೆ ಆ ನೇಮಕಾತಿ ಪತ್ರನ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಸೊ ಬಂದಂಥ ಎಲ್ರಿಗೂ ಕೂಡ ಇಲ್ಲಿ ಕೆಲಸ ಸಿಗ್ತಕ್ಕಂಥ 100ಕ್ಕೆ 100 ಚಾನ್ಸು ಇಲ್ಲಿರ್ತದೆ. ಆಮೇಲೆ ಈ ಉದ್ಯೋಗ ಮೇಳದಲ್ಲಿ ನಾವು ಯಾವುದೇ ಶುಲ್ಕನ ವಿಧಿಸ್ತಾ ಇಲ್ಲ, ಕಂಪ್ಲೀಟ್ ಫ್ರೀಯಾಗಿ ಮಾಡ್ತಾ ಇದ್ವಿ. ಆಮೇಲೆ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಆಮೇಲೆ ಇನ್ನೂ ಹೆಚ್ಚಿನ ವಿಚಾರಗಳು ನಿಮಗೆ ತಿಳ್ಕೊಬೇಕು, ನಿಮ್ದೇನೋ ಡೌಟ್ಸ್ ಇದೆ ಅಂತಂದರೆ ಈ ವಿಡಿಯೋ ಕೆಳಗಡೆ ಕೆಲವೊಂದು ಫೋನ್ ನಂಬರ್ಸ್ ಹಾಕಿದ್ದೀವಿ. ಆ ಫೋನ್ ನಂಬರ್ಸ್ಗೆ ನೀವು ಕಾಲ್ ಮಾಡಿದ್ರೆ ನಿಮ್ಮ ಹೆಚ್ಚಿನ ವಿಚಾರನ ನಾವು ಹೇಳ್ತೀವಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟು, ಈ ವಿಚಾರನ ನೀವು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸು ಮತ್ತು ನಿಮ್ಮ ಕೊಲೀಗ್ಸು ಇವ್ರ ಜೊತೆ ಎಲ್ಲರ ಜೊತೆ ಹಂಚ್ಕೊಳ್ಳಿ. ಸೊ ಎಷ್ಟು ಜನಕ್ಕೆ ಈ ವಿಚಾರ ತಿಳಿದಷ್ಟು ಕೂಡ ನಮ್ಮ ಅನ್ಎಂಪ್ಲಾಯ್ಮೆಂಟ್ ಏನಿವತ್ತು ದೊಡ್ಡ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ನಿಮ್ಮ ಕಡೆಯಿಂದನೂ ಕಾಂಟ್ರಿಬ್ಯೂಷನ್ ಇರುತ್ತೆ. ದೇಶ ಬೆಳವಣಿಗೆಗೆ ನಾವೆಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಇದು ಮಾಡ್ಲಿಕ್ಕೆ ಸಾಧ್ಯ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತಂದರೆ, ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೂ ಕೂಡ ಈ ಉದ್ಯೋಗ ಮೇಳಕ್ಕೆ ಬರ್ಬೋದಾ? 100% ಬರ್ಬೋದು. ಅವರು ಬಂದು ಡಿಫ್ರೆಂಟ್ ಕಂಪ್ನೀಸಲ್ಲಿ ಅಟೆಂಡ್ ಮಾಡೋದ್ರಿಂದ ಅವ್ರಿಗೆ ಬೇರೆ ದೂರದಿಂದ ಕೆಲಸ ಮಾಡ್ತಾಯಿದ್ರೆ ಹತ್ರಕ್ಕೆ ಅವ್ರಿಗೆ ಕೆಲಸ ಸಿಗೋ ಚಾನ್ಸಸ್ ಇರುತ್ತೆ ಒಂದು. ಇನ್ನೊಂದು, ಅವ್ರ ಸ್ಯಾಲ್ರಿ ಕೂಡ ಹೆಚ್ಚಾಗುವಂಥ ಚಾನ್ಸಸ್ ಕೂಡ ಇರುತ್ತೆ. ಆದ್ದರಿಂದ ನಾನು ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಎಲ್ಲ ವಿಚಾರಗಳನ್ನ ತಿಳಿಸಿದ್ದೀನಿ. ತಾವೆಲ್ಲರೂ ಈ ಉದ್ಯೋಗ ಮೇಳದಲ್ಲಿ ಅಟೆಂಡ್ ಆಗೋದ್ರಿಂದ ಅಥವಾ ನಿಮ್ಮ ಯಾರಿಗೆ ಇದರ ಅವಶ್ಯಕತೆ ಇದೆ ಅವ್ರು ತಿಳಿಸೋದ್ರಿಂದ ಸಾಕಷ್ಟು ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನಾನು ತಮ್ಮೆಲ್ಲರಿಗೂ ಈ ವಿಚಾರನ ತಿಳಿಸ್ತೀನಿ. Thank you.